ಹಸಿವು ಮುಕ್ತ ಕರ್ನಾಟಕ ಇದು ನಮ್ಮ ಸರ್ಕಾರದ ಮುಖ್ಯ ಧ್ಯೇಯವಾಗಿದ್ದು, ಇದಕ್ಕಾಗಿ ರಾಜ್ಯ ಸರ್ಕಾರವು ಐದು ಗ್ಯಾರಂಟಿಗಳಲ್ಲಿ ಪ್ರಮುಖವಾದ ಗ್ಯಾರಂಟಿ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೊಳಿಸಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಜಿಲ್ಲಾ ಕ್ರೀಡಾಂಗಣದಲ್ಲಿ ಗಣರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಜುಲೈ 2023ರ ಮಾಹೆಯಿಂದ 5 ಕೆಜಿ ಅಕ್ಕಿಯ ಜೊತೆಗೆ ಇನ್ನುಳಿದ 5 ಕೆಜಿ ಅಕ್ಕಿಯ ಮೊತ್ತಕ್ಕೆ ಸಮನಾಗಿ ಪಡಿತರ ಚೀಟಿಯ ಕುಟುಂಬದ ಮುಖ್ಯಸ್ಥೆಯ ಬ್ಯಾಂಕ್ ಖಾತೆಗೆ ನೇರವಾಗಿ ಪಡಿತರ ಚೀಟಿಯ ಪ್ರತಿ ಸದಸ್ಯರಿಗೆ ರೂಪಾಯಿ 170ರಂತೆ ಡಿಬಿಟಿ ಅಂದರೆ ನೇರ ನಗದು ವರ್ಗಾವಣೆ ಮೂಲಕ ಹಣ ಜಮೆ ಮಾಡಲಾಗುತ್ತಿರುತ್ತದೆ ಎಂದರು. ಜುಲೈ 2023ರಿಂದ ಡಿಸೆಂಬರ್ 2024ರವರೆಗೆ 1025 ಕೋಟಿ ಮೊತ್ತವನ್ನು ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮೆ ಮಾಡಲಾಗಿದ್ದು, ಫೆಬ್ರವರಿ 2025ರ ಮಾಹೆಯಿಂದ ಡಿಬಿಟಿ ಹಣದ ಬದಲಾಗಿ ಪ್ರತಿ ಫಲಾನುಭವಿಗೆ 10 ಕೆಜಿ ಅಕ್ಕಿಯನ್ನು ನೀಡಲಾಗುತ್ತಿದೆ ಎಂದರು. ಗೃಹಲಕ್ಷ್ಮಿ ಯೋಜನೆಯಡಿ 11,87,469 ಫಲಾನುಭವಿಗಳ ಗುರಿ ನಿಗದಿಪಡಿಸಿದ್ದು, ಇಲ್ಲಿಯವರೆಗೆ 11,87,179 ಫಲಾನುಭವಿಗಳು ನೋಂದಣಿಯಾಗಿರುತ್ತಾರೆ. ಇಲ್ಲಿಯವರೆಗೆ ಮಾಸಿಕ ರೂಪಾಯಿ 2000ದಂತೆ 24 ಕಂತುಗಳಿಗೆ 5,466 ಕೋಟಿ ಹಣ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರ ನಗದು ವರ್ಗಾವಣೆ ಮೂಲಕ ಜಮೆಯಾಗಿರುತ್ತದೆ ಎಂದರು. ಗೃಹಜ್ಯೋತಿ ಯೋಜನೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು 10.52 ಲಕ್ಷ ಅರ್ಹ ಫಲಾನುಭವಿಗಳಿದ್ದು, ಸದರಿ ಯೋಜನೆ ಅಡಿಯಲ್ಲಿ ಒಟ್ಟು 10.28 ಲಕ್ಷ ಬಳಕೆದಾರರು ನೋಂದಾಯಿಸಿದ್ದಾರೆ ಎಂದರು. ಎಲ್ಲಾ ಫಲಾನುಭವಿಗಳಿಗೆ ಗೃಹಜ್ಯೋತಿ ಯೋಜನೆಯ ಅಡಿಯಲ್ಲಿ ಸರಾಸರಿ ಬಳಕೆಯ ಆಧಾರದ ಮೇಲೆ ಮಾಸಿಕ 200 ಯೂನಿಟ್ಗಳವರೆಗೆ ಉಚಿತವಾಗಿ ವಿದ್ಯುತ್ತನ್ನು ನೀಡಲಾಗುತ್ತಿದೆ ಎಂದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಇಂಜಿನಿಯರಿಂಗ್ ವಿಭಾಗದ 2025 ಹಾಗೂ 26ನೇ ಸಾಲಿನಲ್ಲಿ ಒಟ್ಟು 211 ಕೋಟಿ ಅನುದಾನ ಅನುಮೋದನೆಗೊಂಡಿದ್ದು, ಒಟ್ಟು 88 ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಇದರಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ 50ರಿಂದ 100 ಹಾಸಿಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮೇಲ್ದರ್ಜೆಗೆ 872 ಲಕ್ಷ, ರಾಮದುರ್ಗ ಮತ್ತು ಸವದತ್ತಿಯಲ್ಲಿ ತಾಲೂಕು ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ 63 ಕೋಟಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಇರುತ್ತದೆ. ಬೆಳಗಾವಿಯಲ್ಲಿ ಜಿಮ್ಸ್ ಆವರಣದಲ್ಲಿ ಕಿದ್ವಾಯಿ ಪ್ರಾದೇಶಿಕ ಕ್ಯಾನ್ಸರ್ ಕೇಂದ್ರ ನಿರ್ಮಾಣ ಕಾಮಗಾರಿಗೆ 35 ಟೆಂಡರ್ ಪ್ರಕ್ರಿಯೆಯಲ್ಲಿ ಇರುತ್ತದೆ ಎಂದರು.
ಏನೇನ್ ಸರ್, ಇಡೀ ರಾಜ್ಯದಲ್ಲಿ ಯಾವ್ಯಾವ ಕಾಮಗಾರಿಗಳಿಗೆ ಗ್ರೀನ್ ಸಿಗ್ನಲ್ ಸಿಕ್ತು, ಏನೇನ್ ಚರ್ಚೆ ಆಯ್ತು ಅಂತ?
ನಾವು 30 ತಿಂಗಳ ಬಂದಿದ್ರಲ್ಲಿ ಅವ್ರೇನು ಹಿಂದೆ ಕೊಟ್ಟಿದ್ರಲ್ಲ, 10 ವರ್ಷದಿಂದ 12 ವರ್ಷದಿಂದ ಕೊಟ್ಟಿದ್ದು ಇನ್ನೂ ಅದು ಕಾರ್ಯಗತ ಆಗಿಲ್ಲ. ಅದು ನಮ್ಮ ಕಡೆಯಿಂದ ಸಮಸ್ಯೆ ಇದೆ, ಅವ್ರು ಎರಡು ಬೋತ್ ಸೈಡ್ ಸಮಸ್ಯೆ ಇದೆ. ಸೊ ನಾವು ಬಂದಾಗ ಸುಮಾರು 48 ಕಾಮಗಾರಿಗಳ ಬಾಕಿ ಇದ್ರು ಅದು ನಾವು ಅಧಿಕಾರ ವಹಿಸ್ಕೊಂಡಾಗ 30 ಮಂತ್ಸ್ ಬ್ಯಾಕ್. ಈಗ ಹೆಚ್ಚು ಕಮ್ಮಿ ಇನ್ನು 6ರಿಂದ 7 ಮಾತ್ರ ಬಾಕಿ ಉಳಿಸಿದ್ದೀವಿ. ಅದನ್ನೇ ಅವ್ರಿಗೆ ಹೇಳಿ ಬಂದೀವಿ, ನಮ್ಮ ಕಡೆ ಯಾವುದು ಬಾಕಿ ಇಲ್ಲ. ಅದರಲ್ಲಿ 7ರಲ್ಲಿ 3 ಕೋರ್ಟ್ನಲ್ಲಿದ್ದಾರೆ. ಸೊ ಬೇರೆ ಬೇರೆ ಕಾರಣಕ್ಕೆ ಇದೆ ಅದು. ಸೊ ಮಾರ್ಚ್ 30ರೊಳಗೆ 100% ನಾವು ಮಾಡ್ತೀವಿ. ಹೊಸ ಅನುದಾನ ಕೊಡಿ ಅಂತ ಹೇಳಿದ್ದೀವಿ. ಸೊ ಕೊಡಲಿಕ್ಕೆ ಅವರು ಒಪ್ಕೊಂಡಾರ.
ಇಲ್ಲ, ಆಲ್ರೆಡಿ ಅವ್ರ ಕಡೆಗೆ ಅವರು ಇಲಾಖೆಯವರು ಅವ್ರ ಪ್ರೋಗ್ರಾಮ್ ಮಾಡಿ ಕಳಿಸ್ಬೇಕು. ಸೊ ಒಂದು 100 ಕಳಿಸಿರ್ತಾರೆ, 100ರಲ್ಲಿ ಒಂದು 10 20 ತೊಗೋತಾರೆ. ಅದಕ್ಕೆ ಯಾವ್ದು ಯೋಗ್ಯತೆ ಸಜೆಸ್ಟ್ ಮಾಡ್ತೀವಿ.
ಈಗ ಹೆದ್ದಾರಿಗಳ ಮೇಲ್ದರ್ಜೆಗೇರುವುದು ಎಲ್ಲಿ ಬಂತು?
ಯಾವ್ದ್ರೆ?
ನಮ್ಮ ಜಿಲ್ಲೆಯಲ್ಲಿ ರಾಜ್ಯ ಹೆದ್ದಾರಿಗಳು, ರಾಷ್ಟ್ರೀಯ ಹೆದ್ದಾರಿ.
ಇಲ್ಲ, ಅದು ಅಲ್ಲಿ ಅವ್ರು ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕು. ಅದು ಪೆಂಡಿಂಗ್ ಇದೆ.
ಅಂದ್ರೆ ನೀವು ಪ್ರಸ್ತಾವನೆ ಕಳಿಸಿದ್ದೀರಿ?
ಕಳಿಸಿ, ಅದು ಆಲ್ರೆಡಿ 17ರಲ್ಲೇ ಕಳಿಸಿದ್ದೀವಿ. ಘೋಷಣೆ ಆಯಿತು, ಅದಕ್ಕೆ ನಂಬರ್ ಕೂಡ ಬಂತ್ರಿ. ಈಗ ಹೋಲ್ಡ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ 32 ನ್ಯಾಷನಲ್ ಹೈವೇ ಪೆಂಡಿಂಗ್ ಇದಾವೆ, 32.
ಹಳೆಯವನ್ನ ಮುಗಿಸ್ಕೊಂಡ್ಬರ್ರಿ, ಹೊಸಾದ್ ಕೊಡ್ತೇವೆ ಅನ್ನುವಂಥದ್ದನ್ನು ಕೂಡ ಲಾಸ್ಟ್ ಟೈಮ್ ಹೇಳಿದ್ರು ಸರ್.
ಸರ್, ಈಗ ನ್ಯಾಷನಲ್ ಹೈವೇದು ಟೈಮ್ ಬೌಂಡ್ ಯಾವಾಗ ಸರ್ ಅದು ಟೋಲ್ ಕಲೆಕ್ಷನ್ದು 15 ವರ್ಷ, 10 ವರ್ಷ ಅಂತ ಇರ್ತದ.
ಹಾಂ.
ಈ ನ್ಯಾಷನಲ್ ಹೈವೇದು ಎಷ್ಟು ವರ್ಷ ಟೈಮ್ ಬೌಂಡ್ ಇದೆ?
ಇಲ್ಲ, ನಮ್ಮ ಕಡೆ ಬರೋಲ್ಲ ಅದು. ಅವ್ರು ನ್ಯಾಷನಲ್ ಹೈವೇದವ್ರು ಅವ್ರು ಮಾಡ್ತಾರೆ. ಅದೇನ್ರಿ ಮಾಹಿತಿ ಇದ್ರೆ ಕೊಟ್ಟರೆ ನಾವು ಅವ್ರ ಬೇಕಾದ್ರೆ ಕಮ್ಯುನಿಕೇಟ್ ಮಾಡ್ತೇವೆ ಅವ್ರಿಗೆ, ಏನ್ರಿ ಇದ್ರ ಮಾಹಿತಿ.
ಇಲ್ಲ, 10 ವರ್ಷ, 15 ವರ್ಷ, ಈಗ 20 ವರ್ಷ ಆಯ್ತು ಸರ್, ಅದು ಟೋಲ್ ಕಲೆಕ್ಷನ್ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಟೈಮ್ ಬೌಂಡ್ ಇದೆ?
ಅಲ್ಲ, 5 ವರ್ಷಕ್ಕೊಮ್ಮೆ ರೀಟೆಂಡರ್ ಮಾಡ್ತಿರ್ತಾರೆ ಅವ್ರು. 5 ಇಯರ್ಸ್ಗೆ ರೀಟೆಂಡರ್ ಮಾಡ್ತಾರೆ.
ಸರ್, ರಿಂಗ್ ರೋಡ್ಗೆ ಲ್ಯಾಂಡ್ ಅಕ್ವಿಸಿಷನ್ ಕಂಪ್ಲೀಟ್ ಆಯ್ತಾ? ಯಾವಾಗ ಕಾಮಗಾರಿ ಪ್ರಾರಂಭ?
ಆಗಿದೆ. ಅವ್ರಿಗೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ರಲ್ಲ, ನಾವು ಆಲ್ಮೋಸ್ಟ್ ಮಾಡಿದ್ದೀವಿ.
ಮಾಡಿದ್ದೇವೆ ಸರ್, ಹ್ಯಾಂಡ್ ಓವರ್ ಮಾಡಿದ್ದೇವೆ ಸರ್. ಅವರು ಟೆಂಡರ್ ಕರಿಬೇಕು.
ಆಲ್ರೆಡಿ ಅವರು ಅದಕ್ಕೆ ಅಲ್ಲಿ ಪಕ್ಕಕ್ಕೆ ಟ್ರೆಂಚ್ ಮಾಡ್ಲಿಕ್ಕೆ ಕೂಡ ಅವ್ರಿಗೆ ಹೇಳಿದ್ವಿ.
ಟ್ರೆಂಚಿಂಗ್ ಎಲ್ಲ
ಯಾಕಂದ್ರೆ ನಾಳೆ ಯಾರು ಅಕ್ವೈರ್ ಮಾಡ್ತಾರೆ, ಟ್ರೆಂಚ್ ಮಾಡಿ ಅಂತ ಹೇಳಿದ್ವಿ. ಅದನ್ನು ಮಾಡ್ತಿದ್ದಾರೆ. ನಮ್ಮ ಕಡೆಯಿಂದ ಏನು ಸಮಸ್ಯೆ ಇಲ್ಲ, ಏನು ಅವರೇ ಮಾಡ್ಬೇಕು ರೀ.
ಸರ್, ಈಗ ಫ್ಲೈಓವರ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಕಾಮಗಾರಿ ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಫ್ಲೈಓವರ್?
ಅದು ಟೆಂಡರ್ ಆಗೋದು ಈ ಮುಂದಿನ ತಿಂಗಳು, ಅಂದರೆ ಕೆಲಸ ಏಪ್ರಿಲ್ನಾಗ ಆಗ್ಬೋದು.
ಎಷ್ಟು ಪೇಜ್ಗಳಲ್ಲಿ ಮಾಡ್ತೀರಿ ಸರ್?
ಎರಡು ಹಂತಗಳಲ್ಲಿ.
ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೊದಲು ನ್ಯಾಷನಲ್ ಹೈವೇಯಿಂದ ಕಿತ್ತೂರು ಚೆನ್ನಮ್ಮವ್ರಿಗೆ ಬಂದರೆ, ಕಿತ್ತೂರು ಚೆನ್ನಮ್ಮೆಯಿಂದ ಆಲ್ಮೋಸ್ಟು ಗೋವಾ ವೇಸ್ವರೆಗೆ ಎರಡು ಹಂತದಲ್ಲಿ ಮಾಡ್ತೀವಿ.
Vinod Kulkar, KNN News, Belagavi.